ಭಾರತದ 11 ರಾಜ್ಯಗಳು ಮತ್ತು 20ಕ್ಕೂ ಹೆಚ್ಚು ನಗರಗಳಲ್ಲಿ 1,000 ಕಿಲೋಮೀಟರ್ಗೂ ಹೆಚ್ಚು ವ್ಯಾಪ್ತಿಯನ್ನು ಹೊಂದಿರುವ ಮೆಟ್ರೋ ವ್ಯವಸ್ಥೆಗಳು ಭಾರತದಾದ್ಯಂತ ನಗರ ಪ್ರಯಾಣವನ್ನು ಪರಿವರ್ತಿಸಿವೆ. ಪ್ರತಿದಿನ ಲಕ್ಷಾಂತರ ಜನರು ಈ ದಕ್ಷ, ತ್ವರಿತ ಮತ್ತು ಕೈಗೆಟುಕುವ ಸಾರಿಗೆ ವಿಧಾನಗಳನ್ನು ಅವಲಂಬಿಸಿದ್ದಾರೆ. ಜನವರಿ 5ರಂದು ಪ್ರಧಾನಿ ನರೇಂದ್ರ ಮೋದಿ ದೆಹಲಿಯಲ್ಲಿ 12,200 ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಅಭಿವೃದ್ಧಿ ಯೋಜನೆಗಳನ್ನು ಉದ್ಘಾಟಿಸುವ ಮತ್ತು ಅಡಿಪಾಯ ಹಾಕುವ ಮೂಲಕ ಮಹತ್ವದ ಹೆಜ್ಜೆಯನ್ನು ಇಟ್ಟರು. ಈ ಮೈಲಿಗಲ್ಲಿನೊಂದಿಗೆ ಭಾರತವು ವಿಶ್ವದ ಮೂರನೇ ಅತಿ ದೊಡ್ಡ ಮೆಟ್ರೋ ಜಾಲಕ್ಕೆ ನೆಲೆಯಾಗಿದೆ ಎಂಬ ದಾಖಲೆಗೆ ಪಾತ್ರವಾಯಿತು. 2014ರಲ್ಲಿ ಕೇವಲ 248 ಕಿಲೋಮೀಟರ್ ಮೆಟ್ರೋ ರೈಲು ಜಾಲದಿಂದ ಒಂದು ದಶಕದ ನಂತರ 1,000 ಕಿಲೋಮೀಟರ್ಗೂ ಹೆಚ್ಚು ಉದ್ದ ಬೆಳೆದಿರುವ ಭಾರತದ ಮೆಟ್ರೋ ರೈಲು ಜಾಲವು ಗಮನಾರ್ಹ ಬೆಳವಣಿಗೆಯನ್ನು ಕಂಡಿದೆ. ಈ ಬೆಳವಣಿಗೆಗಳಲ್ಲಿ ದೆಹಲಿ ಮತ್ತು ಮೀರತ್ ನಡುವಿನ ಪ್ರಯಾಣವನ್ನು ಸರಾಗಗೊಳಿಸುವ 13 ಕಿಲೋಮೀಟರ್ ದೆಹಲಿ ಘಾಜಿಯಾಬಾದ್ ಮೀರತ್ ನಮೋ ಭಾರತ್ ಕಾರಿಡಾರ್ ಮತ್ತು ಪಶ್ಚಿಮ ದೆಹಲಿಯಲ್ಲಿ ಸಂಪರ್ಕವನ್ನು ಸುಧಾರಿಸುವ ದೆಹಲಿ ಮೆಟ್ರೋ ಹಂತ 4ರ 2.8 ಕಿಲೋಮೀಟರ್ ವಿಭಾಗಗಳು ಸೇರಿವೆ. ಹೆಚ್ಚುವರಿಯಾಗಿ ದೆಹಲಿ ಮತ್ತು ಹರಿಯಾಣ ನಡುವಿನ ಸಂಬಂಧಗಳನ್ನು ಬಲಪಡಿಸುವ 26.5 ಕಿಲೋಮೀಟರ್ RRTS ಕಾರಿಡಾರ್ಗೆ ಅಡಿಪಾಯ ಹಾಕಲಾಗಿದೆ. ಭಾರತದ ಮೆಟ್ರೋ ವ್ಯವಸ್ಥೆಗಳು ಈಗ ಪ್ರತಿದಿನ 1 ಕೋಟಿಗೂ ಹೆಚ್ಚು ಪ್ರಯಾಣಿಕರಿಗೆ ಸೇವೆ ಸಲ್ಲಿಸುತ್ತಿವೆ. 2022ರಲ್ಲಿ ಮೆಟ್ರೋ ರೈಲು ಯೋಜನೆಗಳಲ್ಲಿ ಜಪಾನ್ ಅನ್ನು ಹಿಂದಿಕ್ಕಿದ ಭಾರತವು ಪ್ರಸ್ತುತ ಕಾರ್ಯಾಚರಣೆಯ ಮೆಟ್ರೋ ನೆಟ್ವರ್ಕ್ ಜಾಲದಲ್ಲಿ ಜಾಗತಿಕವಾಗಿ ಮೂರನೇ ಸ್ಥಾನದಲ್ಲಿದೆ ಮತ್ತು ವಿಶ್ವದ ಎರಡನೇ ಅತಿದೊಡ್ಡ ಮೆಟ್ರೋ ನೆಟ್ವರ್ಕ್ ಆಗುವ ಹಾದಿಯಲ್ಲಿ ಸಾಗುತ್ತಿದೆ. ಈ ಮೈಲಿಗಲ್ಲಿನ ಪ್ರಯಾಣವು ದಶಕಗಳಿಂದ ನಡೆಯುತ್ತಿದೆ. 1984ರಲ್ಲಿ ಭಾರತದ ಮೆಟ್ರೋ ಪ್ರಯಾಣವು ಕೋಲ್ಕತಾದಲ್ಲಿ ಮೊದಲ 3.4 ಕಿಲೋಮೀಟರ್ ಮೆಟ್ರೋ ಮಾರ್ಗದೊಂದಿಗೆ ಪ್ರಾರಂಭವಾಯಿತು. 1995ರಲ್ಲಿ ದೆಹಲಿ ಮೆಟ್ರೋ ರೈಲು ನಿಗಮ ಅಂದರೆ DMRCಯನ್ನು ಸ್ಥಾಪಿಸಲಾಯಿತು ಮತ್ತು ಅದರ ಮೊದಲ ಕಾರಿಡಾರ್ 2002ರಲ್ಲಿ ತೆರೆಯಲಾಯಿತು. 2011ರಲ್ಲಿ ಬೆಂಗಳೂರಿನ ನಮ್ಮ ಮೆಟ್ರೋ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿತು. ನಂತರ 2017ರಲ್ಲಿ ಚೆನ್ನೈ ಮೆಟ್ರೋ ವಿಸ್ತರಣೆ ನಡೆಯಿತು. 2020ರಲ್ಲಿ ಕೊಚ್ಚಿ ಮೆಟ್ರೋ ಹಂತ 1 ಪೂರ್ಣಗೊಂಡಿತು. ಆ ಮೂಲಕ ಕೇರಳವೂ ಕೂಡ ಮೆಟ್ರೋ ಜಾಲಕ್ಕೆ ಪ್ರವೇಶಿಸಿತು. ಭಾರತದ ಮೆಟ್ರೋ ರೈಲು ಅಭಿವೃದ್ಧಿಯಲ್ಲಿ ಒಂದು ಐತಿಹಾಸಿಕ ಹೆಜ್ಜೆಯಾಗಿ Bengaluru metro rail corporation limited ತನ್ನ ಮೊದಲ ಸಂಪೂರ್ಣ ಸ್ವದೇಶಿ ನಿರ್ಮಿತ ಚಾಲಕರಹಿತ ಪ್ರಾಯೋಗಿಕ ರೈಲು ಸೆಟ್ ಅನ್ನು ಸ್ವೀಕರಿಸಿದೆ. ಇದನ್ನು ಪಶ್ಚಿಮ ಬಂಗಾಳದ ಉತ್ತರಪಾರದಲ್ಲಿರುವ ಅತ್ಯಾಧುನಿಕ ಸೌಲಭ್ಯದಲ್ಲಿ ತಿತಾಘರ್ ಟ್ರೈನ್ ಸಿಸ್ಟಮ್ಸ್ ಲಿಮಿಟೆಡ್ ನಿರ್ಮಿಸಿದೆ. ಈ ರೈಲು ಬೆಂಗಳೂರಿನಲ್ಲಿ ನಗರ ಚಲನಶೀಲತೆಯನ್ನು ಮರು ವ್ಯಾಖ್ಯಾನಿಸಲು ಸಜ್ಜಾಗಿದೆ. ಮುಂದುವರಿದ ಸ್ಟೇನ್ಲೆಸ್ ಸ್ಟೀಲ್ ರೈಲು ಅತ್ಯಾಧುನಿಕ ಯಾಂತ್ರೀಕೃತಗೊಂಡ ಮತ್ತು ಕಾರ್ಯಕ್ಷಮತೆಯ ವೈಶಿಷ್ಟ್ಯಗಳನ್ನು ಹೊಂದಿದ್ದು, ಶೀಘ್ರದಲ್ಲೇ 18 ಕಿಲೋಮೀಟರ್ ಹಳದಿ ಮಾರ್ಗದಲ್ಲಿ ಕಾರ್ಯನಿರ್ವಹಿಸಲಿದ್ದು, ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯನ್ನು ಉಳಿದ ಮೆಟ್ರೋ ಜಾಲಕ್ಕೆ ಸಂಪರ್ಕಿಸುತ್ತದೆ.
ಬೆಂಗಳೂರು ಮೆಟ್ರೋದ 44 ಕಿಲೋಮೀಟರ್ ವಿಸ್ತರಣೆ, ಥಾಣೆ ಮೆಟ್ರೋದ 29 ಕಿಲೋಮೀಟರ್ ಜಾಲ ಮತ್ತು ಪುಣೆ ಮೆಟ್ರೋದ 5.5 ಕಿಲೋಮೀಟರ್ ಮಾರ್ಗದಂತಹ ಹೊಸ ಯೋಜನೆಗಳಿಗೆ ಅನುಮೋದನೆಯು ಆಧುನಿಕ ನಗರ ಚಲನಶೀಲತೆಗೆ ಭಾರತದ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಭಾರತದಲ್ಲಿ ಅಲ್ಲದೆ ಬಾಂಗ್ಲಾದೇಶ, ಜಕಾರ್ತಾ, ಇಸ್ರೇಲ್ ಮತ್ತು ಸೌದಿ ಅರೇಬಿಯಾದಲ್ಲಿ ಡಿಎಂಆರ್ಸಿಯ ಸಲಹಾ ಸೇವೆಗಳನ್ನು ಕೋರಲಾಗಿದೆ. ಇದು ಭಾರತೀಯ ಮೆಟ್ರೋ ಪರಿಣತಿಯ ಜಾಗತಿಕ ಪ್ರಭಾವವನ್ನು ಪ್ರದರ್ಶಿಸುತ್ತದೆ. ಕೋಲ್ಕತ್ತಾದಲ್ಲಿ ಅದರ ಸಾಧಾರಣ ಆರಂಭದಿಂದ ಹಿಡಿದು ನೀರೊಳಗಿನ ಸುರಂಗಗಳು ಮತ್ತು ಸುಧಾರಿತ ಪ್ರಾಯೋಗಿಕ ರೈಲುಗಳಂತಹ ಅತ್ಯಾಧುನಿಕ ಪ್ರಗತಿಯವರೆಗೆ ಭಾರತದ ಮೆಟ್ರೋ ವ್ಯವಸ್ಥೆಗಳು ನಗರ ಪ್ರಯಾಣದಲ್ಲಿ ಕ್ರಾಂತಿಯನ್ನೇ ಉಂಟುಮಾಡಿವೆ.